ಮನರಂಜಿಸಿದ್ದಾರೆ. ಅವ್ರಿಗೆಲ್ಲ ಒಂದು ಜೋರಾದ ಚಪ್ಪಾಳೆ. ಎಲ್ಲಾ ಮಕ್ಕಳು ಶಿಕ್ಷಕರಿಗೆ ಅಂತ ಎಲ್ಲರಿಗೂ ಗೊತ್ತೇ ಇದೆ, ನಾವು ಒಪ್ಕೊಳ್ತೀವಿ ಅದನ್ನ. ಸೊ ಅದರಲ್ಲೂ ಟೀಚಿಂಗ್ ಸ್ಕೂಲಲ್ಲಿ ಮಾಡದೆ ಬೇರೆ ಆಕ್ಟಿವಿಟೀಸ್ ಅಲ್ಲಿ ಎಂಗೇಜ್ ಆಗಿರುವಂತ ಟೀಚರ್ಸ್ಗೆ ನಿಜವಾಗ್ಲೂ ನಾವೆಲ್ಲ ಒಂದು ಅವರಿಗೆಲ್ಲ ನಾವೆಲ್ಲ ಒಂದು ಒಳ್ಳೆ ರೀತಿಯಲ್ಲಿ ಒಂದು ಅಭಿನಂದನೆ ಸಲ್ಲಿಸ್ಬೇಕು, ಅದನ್ನ ಮಾಡಬೇಕು ಅಂತ ಇವತ್ತಿಲ್ಲಿ ಇವ್ರನ್ನ ಕರೆಸಿದೀವಿ. ರೂಪಾ ಮೇಡಮ್ಗೆ ತುಂಬಾ thanks ma'am. It's.
ಸಾಕಷ್ಟು ಶಿಕ್ಷಕರಿಗೆ ಸನ್ಮಾನ ಮಾಡಿದ್ದಾರೆ. ಒಂದಿಷ್ಟು ಕಾರ್ಯಕ್ರಮದ ಕುರಿತು ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಸಂತೋಷ್ ಗುರೂಜಿ ಅವರು ನನ್ನ ಜೊತೆಯೇ ಇದ್ದಾರೆ. ಸರ್, ನಮಸ್ತೆ.
ನಾರಾಯಣ.
ಗುರೂಜಿ, ಹೇಗಿದ್ದೀರಾ?
ಆರಾಮಿದೇವ.
ಗುರೂಜಿ, ಇವತ್ತು
ಮಾನಸ ಗುರುಗಳಂತ ಇಬ್ಬರಿದ್ದಾರೆ. ಅವರು ಗಾನಗಂಧರ್ವರಾದಂಥ, ಅವರ ವಿವರಣೆಗೆ ಸಿಗದಂಥ ಸಾಧನೆ ಮಾಡಿದಂಥ ಜೇಸುದಾಸ್ ಅವರು, ಬಾಲಮುರಳಿ ಕೃಷ್ಣ ಅವರು, ಇವರಿಬ್ಬರು ನನಗೆ ಮಾನಸ ಗುರುಗಳು.